ಇಂದಿನ ದೇವರ ವಾಗ್ದಾನ ಕೊಲೊಸ್ಸೆ 2:3. ತನ್ನಲ್ಲೇ ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳನ್ನು ಅಡಗಿಸಿಕೊಂಡಿರುವ ಕ್ರಿಸ್ತನನ್ನು ತಿಳುಕೊಂಡವರಾಗಿ ಹೃದಯದಲ್ಲಿ ದೃಢವಾಗಿರಬೇಕೆಂಬ ಕುತೂಹಲವೂ ನನಗುಂಟು. ದೇವರೇ ಜ್ಞಾನವನ್ನು ಕೊಡುವಾತನು. ಅದು ಹೇಗೆ ಸಿಗುತ್ತದೆಂದರೆ, ದೇವರ ಮೇಲೆ ಭಯಭಕ್ತಿಯುಳ್ಳವರಾದರೆ ಆತನು ದೈವಜ್ಞಾನವನ್ನು ಕೊಡುವನು. ಸೊಲೊಮೋನನು ಅರಸನಾದಾಗ ದೇವರನ್ನು ಆರಾಧಿಸಿ ಬರುತ್ತಾನೆ. ಆ ರಾತ್ರಿ ದೇವರು ಆತನ ಕನಸಿನಲ್ಲಿ ಕಾಣಿಸಿಕೊಂಡು, ನಿನಗೆ ಏನು ಬೇಕು ಕೇಳು, ಕೊಡುತ್ತೇನೆ ಎಂದು ಕೇಳಿದಾಗ ಸೊಲೊಮೋನನು ದೇವರ ಪ್ರಜೆಯನ್ನು ಆಳುವ ಜ್ಞಾನವನ್ನು ಕೊಡು ಎಂದು ಕೇಳಿಕೊಂಡನು. ದೇವರು ಅದನ್ನು ಮೆಚ್ಚಿ ಆತನಿಗೆ ದೈವಜ್ಞಾನವನ್ನು ಅನುಗ್ರಹಿಸಿದನು. ಸೊಲೊಮೋನನಷ್ಟು ಬುದ್ಧಿವಂತನು ಅದಕ್ಕೆ ಮುಂಚೆ ಹುಟ್ಟಲಿಲ್ಲ, ಹುಟ್ಟುವುದೂ ಇಲ್ಲ. ಇದು ಸೊಲೊಮೋನನು ಬರೆದ ಗ್ರಂಥಗಳನ್ನು ನಾವು ಓದುವುದಾದರೆ ಇದು ನಿಜ ಎಂದು ತಿಳಿಯಬಹುದು. ಇದೇ ರೀತಿ ನಾವು ಸಹ ದೇವರಲ್ಲಿ ಭಯಭಕ್ತಿಯುಳ್ಳವರಾಗಿ ದೈವಜ್ಞಾನವನ್ನು ಅಪೇಕ್ಷಿಸಿದರೆ ದೇವರು ಧಾರಾಳವಾಗಿ ಕೊಡುತ್ತಾನೆ. ಕಣ್ಣುಗಳನ್ನು ಮುಚ್ಚಿಕೊಂಡರೆ ಪ್ರಾರ್ಥಿಸಿಕೊಳ್ಳೋಣ. ಜ್ಞಾನ ವಿದ್ಯಾ ಸಂಬಂಧವಾದ ನಿಕ್ಷೇಪಗಳನ್ನು ಅಡಗಿಸಿಕೊಂಡಿರುವ ಕರ್ತನೆ, ನನ್ನ ತಂದೆ, ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಿದ್ದೇನೆ. ತಂದೆ, ನಮಗೆ ಶಿಕ್ಷಣವನ್ನು ಪಡೆಯಲು ಜ್ಞಾನವನ್ನು, ಜೀವನವನ್ನು ಸರಳವಾಗಿ ನಡೆಸಲು ವಿವೇಕವನ್ನು, ನಿನ್ನ ಆಜ್ಞೆಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಅವುಗಳನ್ನು ಅನುಸರಿಸಿ ನಡೆಯುವ ಜ್ಞಾಪಕಶಕ್ತಿಯನ್ನು ನಮಗೆ ಕೊಡಬೇಕಾಗಿ ಕ್ರಿಸ್ತೇಸುವಿನ ಮಹೋನ್ನತ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ತಂದೆ. ಆಮೇನ್.